ಹಾಯ್, ಹಲೋ, ನಮಸ್ಕಾರ, welcome back to my vlogs. ಇವತ್ತಿನ ವಿಡಿಯೋದಲ್ಲಿ ನಮ್ಮೂರಾಗಿರುವಂತಹ ಹಳಿಯಾಳದಲ್ಲಿ ಪೆಂಡಾಲ್ ಅಸೋಸಿಯೇಷನ್ ಅವ್ರ ಕಡೆಯಿಂದ ಪೆಂಡಾಲ್ ಉತ್ಸವ ಹಳಿಯಾಳ ಅಂಥೇಳಿ ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮದ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಪೆಂಡಾಲ್ ಉತ್ಸವದಲ್ಲಿ ಏನೇನೆಲ್ಲ ಇರುತ್ತೆ, ಫಂಕ್ಷನಿಗೆ ಯಾರೆಲ್ಲ ಗೆಸ್ಟ್ಗಳು ಬರ್ತಾ ಇದ್ದಾರೆ, ಹಾಗೆಯೇ ಯಾವ್ಯಾವ ಥರ ಫಂಕ್ಷನ್ಗಳನ್ನ ಯಾವ್ಯಾವ ಡೇಟಲ್ಲಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಡೀಟೇಲ್ಸ್ನ ಕೊಡ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನೀವು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ನವೆಂಬರ್ನ ಹದಿನಾರನೇ ತಾರೀಕಿಂದ ಇಪ್ಪತ್ತನೇ ತಾರೀಕು ತನಕ ಪೆಂಡಾಲ್ ಅಸೋಸಿಯೇಷನ್ ಹಳಿಯಾಳ ಉತ್ಸವ ನಡೆಯುತ್ತೆ. ಹದಿನೈದನೇ ತಾರೀಕು ರ್ಯಾಲಿ ಉಚ್ಚಮ್ಮ ದ್ಯಾಮವ್ವನ ದೇವಸ್ಥಾನದಿಂದ ಸ್ಟಾರ್ಟ್ ಆಗಿ ಶಿವಾಜಿ ಗ್ರೌಂಡ್ ತನಕ ರ್ಯಾಲಿ ಬರುತ್ತೆ. ಹಾಗೆಯೇ ಹದಿನಾರನೇ ತಾರೀಕು ಸರಿಗಮಪ ಹಾಗೆಯೇ ಕನ್ನಡ ಕೋಗಿಲೆ ರಿಯಾಲಿಟಿ ಶೋನ ಸಿಂಗರ್ಗಳಿಂದ ಸಂಗೀತ ಕಾರ್ಯಕ್ರಮ ಕೂಡ ಇರುತ್ತೆ. ಐದು ದಿನನೂ ಕೂಡ ನಿಮಗೆ ಫ್ರೀ ಎಂಟ್ರಿ ಇರುತ್ತೆ. ಹಾಗೆಯೇ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ನಟರಾಗಿರುವಂತಹ ಶ್ರೀ ಪ್ರವೀಣ ಗಸ್ತಿ ಹಾಗೆ ದೀಪಿಕಾ ಅವರು ಕೂಡ ಬರ್ತಾ ಇದ್ದಾರೆ. ಫ್ರೀ ಲಕ್ಕಿ ಡ್ರಾ ಕೂಡ ಇರುತ್ತೆ. ಹಾಗಾದರೆ ಏನಂತ ಕೇಳ್ತಿದ್ದೀರಾ, ನಿಮಗೆ ಟಿಕೆಟ್ಗಳನ್ನ ಕೊಡ್ತಾರೆ, ಆದರೆ ಅದಕ್ಕೆ ಏನು ಫೀಸ್ ಇರೋದಿಲ್ಲ, ಓಕೆನಾ. ಸಂಜೆ ಐದೂವರೆಯಿಂದ ಏಳು ಗಂಟೆ ತನಕ ನಿಮಗೆ ಟಿಕೆಟ್ನ ಕೊಡ್ತಾರೆ. ಆ ಟಿಕೆಟಲ್ಲಿ ನಿಮಗೆ ಮೊಬೈಲ್ ನಂಬರಾಗಿ ಹೆಸರನ್ನು ಬರೆದು ನೀವು ಕೊಡಬೇಕಾಗತ್ತೆ. ನಲವತ್ತೈದು ಟಿಕೆಟ್ಗಳು ಇರುತ್ತೆ. ಹಾಗೆಯೇ ಪ್ರತಿಯೊಂದು ದಿನದ ಫಂಕ್ಷನ್ ಆದಮೇಲೆ ನಿಮಗೆ ಯಾರು ವಿನ್ನರ್ಸು ಅಂತೇಳಿ ಅನೌನ್ಸ್ ಮಾಡ್ತಾರೆ. ಪ್ರೈಸ್ ಲಿಸ್ಟಲ್ಲಿ scooty, fridge, T V, A C, mobile, sofa set ಹಾಗೆಯೇ ಹೌಸ್ ಆ್ಯಕ್ಸೆಸರೀಸ್ ಭಾಳ ಇದೆ. ಇವನ್ನೆಲ್ಲ ನೀವು ವಿನ್ ಆಗಬೇಕು ಅಂತ ಅಂದರೆ ಫ್ರೀ ಕೂಪನ್ ತೊಗೊಡ್ತಾ ಇದ್ದಾರಲ್ಲ, ಅದನ್ನು ನೀವು ಬೇಗ ತೊಗೋಬೇಕು. ಹಾಗೆಯೇ ಪ್ರೈಸ್ನ ಅನೌನ್ಸ್ ಮಾಡೋ ಟೈಮಿಗೆ ನೀವು ಪೆಂಡಲ್ ಹತ್ರನೇ ಇರಬೇಕು. ಇನ್ನು ಹದಿನೇಳನೇ ತಾರೀಕು ಬಾಡಿ ಬಿಲ್ಡರ್ ಶೋ ಹಾಗೆಯೇ ಫ್ಯಾಷನ್ ಶೋ ಕೂಡ ಇದೆ. ಅದಕ್ಕೂ ನೀವು ಕೂಡ ಭಾಗಿಯಾಗ್ಬೋದು, ನೋಡ್ಬೋದು. ತುಂಬ ಫನ್ ಹಾಗೆ ಎಂಟರ್ಟೈನ್ಮೆಂಟಿಂದ ಕೂಡಿರುತ್ತೆ ಅಂತ ಹೇಳ್ಬೋದು. ಮಕ್ಕಳನ್ನ ಕರ್ಕೊಂಬಂದ್ರೂ ಕೂಡ ಜಾಯಿಂಟ್ ವೀಲು, ದೋಣಿ, ಟ್ರೈನು, ಬೇಕಾದಷ್ಟು ಆಟ ಸಾಮಾನುಗಳು ಕೂಡ ಇದೆ. ಸಿಕ್ಸ್ಟಿ ಸ್ಟಾಲ್ಸ್ನ ಹಾಕ್ತಾರೆ ಅಂತೆ. ಅದನ್ನು ನೀವು ನೋಡ್ತಾ ಹೋದರೆ ನಿಮಗೆ ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ. ಈ ಅರವತ್ತು ಸ್ಟಾಲ್ಗಳಲ್ಲಿ ಫುಡ್ ಆ್ಯಂಡ್ ಹಾಗೆ ಟಾಯ್ಸ್ ಆಗಿರ್ಬೋದು, ಎಲ್ಲ ತರಹದ ವಸ್ತು ಪ್ರದರ್ಶನ ಮೇಳ ಇರುತ್ತೆ. ನಿಮ್ಗೆ ಬೇಕಾಗಿರೋ ವಸ್ತುಗಳನ್ನ ನೀವು ಪರ್ಚೇಸ್ ಕೂಡ ಮಾಡ್ಬೋದು. ಇನ್ನು ಆಟ ಸೆಕ್ಷನಲ್ಲಿ ಬಂದ್ವಿ ಅಂದರೆ ನಿಮಗೆ starting ticket eighty to one twenty rupees ಆಗುತ್ತೆ ಅಂತ ಹೇಳಿದರು. ಬಟ್ ಇನ್ನು ಅಮೌಂಟನ್ನು ನಾವು ಫಿಕ್ಸ್ ಮಾಡಿಲ್ಲ. ಮೇಳ ಸ್ಟಾರ್ಟ್ ಆದಮೇಲೆ ನಾವು ಅಮೌಂಟನ್ನು ಫಿಕ್ಸ್ ಮಾಡ್ತೀವಿ. ಒಂದು eighty to one twenty rupees ಆಗ್ಬೋದು ಅಂತೇಳಿ. ಜಾಯಿಂಟ್ ವೀಲ್ ಹಾಗೇನೆ ತೊಟ್ಲನ್ನ ಕೂರಿಸ್ತಾ ಇದ್ದವ್ರಿಗೆ ಕೇಳಿದ್ದೆ, ಅವ್ರು ಇಷ್ಟು ಅಮೌಂಟ್ ಆಗುತ್ತೆ ಅಂತ ಹೇಳಿದರು. ಇನ್ನು ಹದಿನೆಂಟನೇ ತಾರೀಕಿನ ಪ್ರೋಗ್ರಾಮ್ ಮಾತ್ರ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಯಾಕಂತಂದರೆ ನಮ್ಮ ಹಳಿಯಾಳದ ಹೈಸ್ಕೂಲಿನ ಮಕ್ಕಳಿಂದ ಡ್ಯಾನ್ಸ್ ಪ್ರೋಗ್ರಾಮ್ ಕೂಡ ಇರುತ್ತೆ. ಹಾಗೆಯೇ ನೀವು ಅದರ ಪ್ರೈಸನ್ನು ಕೇಳಿದರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ಯಾಕಂತಂದರೆ ಫಸ್ಟ್ ಪ್ರೈಸ್ ಬಂದುಬಿಟ್ಟು ಐವತ್ತು ಸಾವಿರ ರೂಪಾಯಿ ನಗದು, ಹಾಗೆಯೇ ಸೆಕೆಂಡ್ ಪ್ರೈಸ್ ಬಂದುಬಿಟ್ಟು ಇಪ್ಪತ್ತೈದು ಸಾವಿರ, ತರ್ಡ್ ಪ್ರೈಸ್ ಬಂದುಬಿಟ್ಟು ಹತ್ತು ಸಾವಿರ. ಸೊ ಹಾಗಾಗಿ ಎಲ್ಲ ಮಕ್ಕಳು ಕೂಡ ಈ ವಿಡಿಯೋ ನೋಡಿದ ತಕ್ಷಣ ಆದಷ್ಟು ಬೇಗ ಪ್ರಿಪೇರ್ ಆಗಿ ಡ್ಯಾನ್ಸ್ ಮಾಡಲಿಕ್ಕೆ ಹೋಗಿನ, ಹಾಗೆಯೇ ಪ್ರೈಸ್ ಅಮೌಂಟನ್ನು ಕೂಡ ವಿನ್ ಆಗಿ. ಈ ಪೆಂಡಾಲ್ ಉತ್ಸವಕ್ಕೆ ಯಾರ್ಯಾರು ಅತಿಥಿಗಳು ಬರ್ತಾರೆ ಅಂತ ಹೇಳಿ ಕೇಳಿದ್ದೆ. ಸೊ ಆವಾಗ ಹೇಳಿದವರು ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಕೂಡ ಬರ್ತಾರೆ. ಅವರು ಮಾನ್ಯ ಲೋಕಸಭಾ ಸಂಸದರಾಗಿದ್ದಾರೆ. ಹಾಗೆಯೇ ನಮ್ಮ ಹಳಿಯಾಳದ ಶಾಸಕರಾಗಿರುವಂತಹ ದೇಶಪಾಂಡೆ ಸರ್ ಕೂಡ ಬರ್ತಾ ಇದ್ದಾರೆ. ಎಸ್ ಎಲ್ ಘೋಟ್ನೇಕರ್ ಸರ್ ಬರ್ತಾ ಇದ್ದಾರೆ. ಹಾಗೆಯೇ ಸುನಿಲ್ ಹೆಗ್ಡೆ ಸರ್ ಕೂಡ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಹಳಿಯಾಳದ ಪುರಸಭೆ ಅಧ್ಯಕ್ಷರು ಹಾಗೆ ಉಪಾಧ್ಯಕ್ಷರು, ಅರಣ್ಯ ಅಧಿಕಾರಿಗಳು ಹಾಗೆ ಪೊಲೀಸ್ ಅಧಿಕಾರಿಗಳು ಕೂಡ ಸೇರಿದಂತೆ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಫಂಕ್ಷನ್ ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀವಿ ಅಂತ ಹೇಳಿ ಅಲ್ಲಿನ ಸಿಬ್ಬಂದಿ ಕೂಡ ಹೇಳಿದರು. ಎಪ್ಪತ್ತು ಜನ ಪೆಂಡಲ್ ಅಸೋಸಿಯೇಷನಿಂದ ಕಾರ್ಯಕರ್ತರು ಇದನ್ನು ಆಯೋಜನೆ ಮಾಡ್ತಾ ಇದ್ದಾರೆ ಅಂತ ಕೂಡ ಹೇಳಿದರು. ನಮ್ಮ ಹಳಿಯಾಳದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಪೆಂಡಲ್ ಉತ್ಸವವನ್ನು ಮಾಡ್ತಾ ಇದ್ದಾರೆ. ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ. ನಮ್ಮ ಫ್ಯಾಮಿಲಿ ಜೊತೆಗೆ ಬಂದು ಐದು ದಿನನೂ ಕೂಡ ನಾನು ಪೆಂಡಲ್ ಉತ್ಸವವನ್ನು ನೋಡ್ಕೊಂಡು ಹೋಗ್ತೀನಿ. ಹಾಗೆ ನೀವು ಕೂಡ ಬನ್ನಿ.
ಪ್ರಥಮ ಬಾರಿಗೆ ಪೆಂಡಾಲ್ ಉತ್ಸವ ಅಂತ ಹೇಳಿ ಒಂದು ವೇದಿಕೆನ ಅರೇಂಜ್ ಮಾಡ್ತಾ ಇದ್ದೀವಿ. ಎಲ್ಲ ಪೆಂಡಾಲ್ ಮಾಲೀಕರು ಸೇರಿ ಎಲ್ಲ ನಮ್ಮ ಹಳೆಯದ ಸುತ್ತಮುತ್ತಲಿನ ಎಲ್ಲ ಊರಿನವರು ವೇ ಕಾರ್ಯಕ್ರಮಕ್ಕೆ ಬನ್ನಿ, ಕಾರ್ಯಕ್ರಮ ನೋಡ್ರಿ, ಕಾರ್ಯಕ್ರಮಕ್ಕೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿ.
ಫುಡ್ಡನ್ನು ಇಷ್ಟಪಡೋರು ವೆರೈಟಿಯಾಗಿ ಫುಡ್ಡನ್ನು ನೀವು ಇಲ್ಲಿ ತಿನ್ಬೋದು. ಹಾಗೆಯೇ ಆಟ, ಫನ್, ಎಂಟರ್ಟೈನ್ಮೆಂಟ್ ಪೂರ್ತಿ ನಿಮಗೆ ಇಲ್ಲಿ ಸಿಗುತ್ತೆ. ಹಾಗೆಯೇ ನಾನು ಸಂಜೆ ಆರ್ಯನ ಕರ್ಕೊಂಬರೋಣ ಅಂತ ಹೋಗಿದ್ದೆ. ಅಲ್ಲಿ ಹೋಗಬೇಕಾದ್ರೆ ನನಗೆ ಟೆರೆಸ್ ಮೇಲ್ಗಡೆ ಮಕ್ಕಳು ಕಷ್ಟಪಟ್ಟು ಡ್ಯಾನ್ಸ್ನ ಕೂಡ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಅವರಿಗೆಲ್ಲರಿಗೂ ಕೂಡ ನಾನು ಆಲ್ the best ಹೇಳಿದೆ. ನಮ್ಮ ಶಾಲೆನೇ ವಿನ್ ಆಗಬೇಕು ಕಾಂಪಿಟೇಷನಲ್ಲಿ ಅಂತ ಹೇಳಿ. ಡೇ ಟೈಮ್ಗಿಂತ ನೀವು ನೈಟ್ ಟೈಮಲ್ಲಿ ಹೋದ್ರಿ ಅಂದರೆ ನಿಮಗೆ ಲೈಟಿಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ಅರೇಂಜ್ಮೆಂಟ್ಗಳು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಹಾಗೆ ನೈಟ್ ಒಂದ್ಸಲ ಹೋಗಿ ನೋಡ್ಕೊಂಬನ್ನಿ. ಐದು ದಿನವೂ ಕೂಡ ಒಂದೊಂದು ಕಾರ್ಯಕ್ರಮಗಳನ್ನು ಪೆಂಡಾಲ್ ಉತ್ಸವದಲ್ಲಿ ಹಮ್ಮಿಕೊಂಡಿದ್ದಾರೆ. ಸೊ ಹಾಗಾಗಿ ಪ್ರತಿದಿನವೂ ಹೋಗಿ ಬನ್ನಿ, ಹಾಗೆಯೇ ಎಂಜಾಯ್ ಮಾಡಿ. ಮೇಲ್ಗಡೆ ಶೀಟ್ ಹಾಕಿದ್ರಿಂದ ವಾಯ್ಸ್ ಎಕೋ ಆಗ್ತಾ ಇದೆ. ಈ ಸಲ ಕಪ್ ನಮ್ಮದೇ ಅಂತ ಹೇಳಿದರು ಮಕ್ಕಳು. ಸೊ ಹಾಗಾಗಿ ಅವ್ರಿಗೆ ಕೂಡ ಆಲ್ the best ಹೇಳ್ತಾ ಈ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? Thanks for watching my video. Thank you.
Haliyal pandal ಉತ್ಸವಕ್ಕೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ.